ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ಏನ್ ಕೊಡ ಏನ್ ಕೊಡವ, ಹುಬ್ಬಳ್ಳಿ ಮಠ ಏನ್ ಕೊಡವ,
ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ಏನ್ ಕೊಡ ಏನ್ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ.
ಯಾಕ್ಲಾ ಸುಧಾಮ, ನನ್ನ ಕೊಡದ ಮೇಲೆ ಯಾಕೆ ಬಿತ್ಲೋ ಜೋಕ್ಮಾರ ನಿನ್ನ ಕಣ್ಣು?
ಲೇ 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 ಹುಡುಗಿ, ಮುಂಜಾನೆ ಎದ್ದು ಜಗಳರ ಸಿಕ್ಕತ್ತ ಅಲ್ಲಲೇ ಅಲ್ಲಲೇ, ಹೆಣ್ಣರ ಹೌದಲ್ಲಲೇ, ಇವತ್ತ ಹೋರಕ ಚಲೋ ಮಾಡಿ ಏನ?
ಅಲ್ಲ, ಕೊಡ ಹೊತ್ಕೊಂಡ್ ಬರೋದ್ ನೋಡಿದ ತಕ್ಷಣ ನನ್ನ ಕೊಡದ ಮೇಲೆ ಹಾಡ ಚಾಲೂ ಮಾಡಾಕತ್ತಿಲ್ಲ ಯಾಕ? ನಿನಗ್ ಬೇರೆ ಯಾವ ಪಾದ ಸಿಗ್ಲಿಲ್ಲ ಹಾಡಾಕ?
ಅಲ್ಲಲೇ, ಇವತ್ತ ಚಲೋ ಮಾಡಿ ಏನ ಕೊಡ ಹೊರಕ, ಹೆಣ್ಣರ ಹೌದಲ್ಲಲೇ ಅಲ್ಲಲೇ. ನಾವು ಶಿಶುನಾಳ ಶರೀಫಜರು ಭಕ್ತರದವಿ, ಅವ್ರ ಹಾಡು ನೆನಪಾತ ಹಾಡ್ಕೋತ ಬಂದ್ವಿ. ನೀವು ಬ್ಯಾಡ ಅಂದ್ರ ಬಿಡ್ತು ಬಿಡ್ರಿ.
ಅಲ್ಲ, ನಾ ಬ್ಯಾಡ ಅಂದ್ರ ಬಿಡಾಕ, ನಾ ಹಾಡಂದ್ರ ಹಾಡಾಕ ನೀ ಏನ್ ನನಗ್ ಸಂಬಂಧ ದಿನ? ಏ ಜೋಕ್ಮಾರ, ಸರಿ ಸರಿ ದಾರಿ ಬಿಡು, ಅಲ್ಲೇ ಎಲ್ಲಾರ ಹಾಳಾಗ ಹೋಗತ್ತಾಗ.
ಲೇ ಕಲ್ಲೆ, ಅವನು ಒಂದು 100 ಸಲ ಹತ್ನೋಲೆ ನನಗೆ ಹಗಲಲ್ಲಿ ಸಂಬಂಧ ಇದೆಯಾ ಸಂಬಂಧ ಇದೆಯಾ ಲೇ ಅನ್ನಕ್ ಹೋಗ್ಬೇಡ ಲೇ ಕಲ್ಲೆ. ನಾನು ಏಸು ಸಲ ಹೇಳ್ಬೇಕಲೆ, ನಾನು ನಿಮ್ಮ ಅಪ್ಪನ ಅಕ್ಕನ ಮಗ ಅದನ ಅಂತಂದೆ. ಬೊಬ್ಬಣಿ ಹಳೆ ಬೊಬ್ಬಣಿ ಹೇಳಿದ್ರ ಒಮ್ಮೆ ತಿಳ್ಕೊಬೇಕಲ್ಲಿ, ನಮ್ಗೆ ಏನು ಸಿಟ್ಟಿಲ್ಲ ಅಂತ ತಿಳ್ಕೊಂಬಂದೆ ಬೊಬ್ಬಣಿ ಹಳೆ ಬೊಬ್ಬಣಿ.
ಯಪ್ಪ, ನಿನ್ ಹಾಳ್ ಪುರಾಣ ಕೇಳ್ಕೊಕ್ ನಿಂದ್ರಕ್ ಸಮಯ ಇಲ್ಲ, ದಾರಿ ಬಿಡ್ತೀರ ದಾರಿ ಬಿಡತ್ತಾಗ.
ಲೇ ದಾರಿ ಬಿಡೋದಿಲ್ಲ ಅಂದ್ರೆ ಏನು ಮಾಡಕ್ಕಿಲ್ಲ ನೀನು?
ನಿಂತ ಹೊಯ್ಕೊಂಡು ಮಂದಿ ಕುಡಿಸಿ ನಿನ್ನ ಮರ್ಯಾದಿನ ತೆಗಿತೀನಿ.
ಏ ಹೋಗಲೇ, ಹೋಯ್ಕೆ ಹೋಗ, ಯಾರು ಬೇಡ ಅಂತಾರ ಜನ ಏನಂತಾರ ಹೇಳಲೆ? ಏಯ್ ಗಂಡ ಹೆಂಡತಿ ಜಗಳ ಬಿಡಲೆ, ನಿಮಗೆ ಅದಕ್ಕೆ ಬೇಕ, ಅವ್ರವ್ರ ಪಾಡಿಗೆ ಅವ್ರ ರೊಕ್ಕಾರ ಅಂತಾರ, ಸುಮ್ಮ ಹೊಕ್ಕಾರ. ನೀನು ನನಗ ಮಾಮ ಒಂದು ಸಲ I love you ಒಂದು ಬಿಡ, ಇಲ್ಲಿಂದ ಜಾಗ ಬಿಟ್ಟು ಬಿಡ್ತೇನೆ.
ಗಾ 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 ಹತ್ರ ಬರಬೇಡ, ಹೊಯ್ಕೊಂತೀನಿ. ಗಾ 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 ಗಾ.
ಎಲೇ ಧರ್ಮದ್ರೋಹಿ, ಅಬಲಿಯಾದ ಹೆಣ್ಣಿಗೆ ತೊಂದರೆ ಕೊಡುತ್ತಿರುವೆಯಲ್ಲ, ನೀನ್ ಯಾರ?
ಯಪ್ಪ ನಮಸ್ಕಾರ ರೀ, ನಮಸ್ಕಾರ.
ಪೊಲೀಸರು ಹಿಡಿತಾರ.
ನಾನು ಈ ಅಮ್ಮಗ ಏನು ತೊಂದ್ರೆ ಮಾಡಿಲ್ರಿ. ನಾನು ಈಕಿನ ಲಗ್ನ ಆಗ್ಬೇಕಂತ ಮಾಡೀನ್ರಿ, ಲಗ್ನ.
ಹೌದಾ ಮಗಳೇ? ಆ ಭಾಡ್ಯನ ಮಗ ಹೇಳೋದು ನಿಜವೇ?
ಯಪ್ಪ, ನಿನ್ನ ಒದವಲ್ಲ ಯಾಡು.
ಪಾದ ಪಾದ ಪಾದಪ್ಪ ಪಾದ.
ಹಂಗ ಗ್ಯಾಪ್ ಕೊಡ್ಬೇಡ, ಹಾಲ್ಟ್ ಇಟ್ಟಕ್ಕದಂಗ ಆಕತಿ
ಆ ಹಾಟ್ನ್ಯಾಗ ನಾ ಅದಿನಲ್ಲಪ್ಪ.
ಅಲ್ಲ. ಹಾ ಕರೆಕ್ಟ್ ಹೇಳಿಲ್ಲ ಆಕಿ. ಹಾ ಹಾ ಹಾ
ಅಪ್ಪ, ನಿನ್ನ ಪಾದ ಅದಾವಲ್ಲ, ಆ ಪಾದದ ಮೇಲೆ ಮುಟ್ಟಿ ಹೇಳ್ತೀನಪ್ಪ. ಈ ಭಾಡೆ ನನ್ನ ಮಗಳದೆಲ್ಲ ಸುಳ್ಳೈತಿ ನೋಡು. ಬೇಕಾದ್ರೆ ನನ್ ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲುಂಗ್ರಿಲ್ಲ, ಇವ ಯಾರಂತ ನನಗ್ ಗೊತ್ತ ಇಲ್ಲ.
ಸುಳ್ಳು ಹೇಳಬೇಡ ಮಗಳೇ, ಅವನಾರೆಂಬುದು ನಿನಗೆ ಚೆನ್ನಾಗಿಯೇ ಗೊತ್ತು. ಆದರೆ ಅವನು ಕೊಡುತ್ತಿರುವ ಕಾಟಕ್ಕೆ ಹಾಗೆ ಹೇಳ್ತಿರುವೆ.
ಹಂಗೇಳ್ರಿ ಅಪ್ಪರ, ನಾನು ಈಕಿನ ಮುಂದ ಲಗ್ನ ಆಗ್ಬೇಕಂತ ಮಾಡಿ.
ಥೂ ಪಾಪಿ, ನೀನು ಅವಳನ್ನು ಮದುವೆ ಆಗಬೇಡ.
ಯಾಕ್ರಿ, ಯಾಕ ಮದುವೆ ಆಗ್ಬಾರ್ದು?
ಅವಾ ತಡಿಲೆ ನಂದೈತ್, ನೀ ಹಂಗ ಊದಾಕತ್ತಲ್ಲ.
ಅವನ್ ಏನ್ ಹುರುಪ್ ಎದ್ದು ಬಿಟ್ಟದಿ ನಿನ್ನ ನೋಡಕ್ಕೆ.
ಹೌದು, ಮತ್ತೆ ನಿಂದ ಕಾವೇರಿ ಅದು ಕುರುಪೆದ್ದು ತವಂಗ.
ನಾವಂತ್ರ ಯಾವಾಗ ಹುರುಪ್ನಾಗ ಇರ್ತೀವಿ.
ಹಂಗ ಹಂಗ ಹೇಳ್ರಿ ಅಪ್ಪರ, ಹಂಗ ಹೇಳ್ರಿ.
ಹೇಳಕ್ಕಂತಾನಿಲ್ಲ ಅಲ್ಲ ಬಂದ್ಲಂಗ ಹೇಳ್ರಿ ಹೇಳ್ರಿ ಯಾಕತೆ
ಅಲ್ಲ ಇವನವನ ಅಲ್ಲ, ದೇವ್ರ ಬಾಯಾಗ ಇಂಥ ಮಾತು ಬರಬಾರ್ದು. ಇವ ಯಾರಿರಬೇಕು
ಯೋಚಿಸಬೇಡ ಮಗಳೇ, ಭಯ ಪಡಬೇಡ. ಆ ನನ್ನ ಮಗಗೊಂದು ಗತಿ ಕಾಣಿಸೇ ಮುಂದಕ್ಕೆ ಹೊಕ್ಕನ್ ನಾನು.
ಹಂಗ ಹೇಳ್ರಿ, ನಾನು ಈಕಿನ ಲಗ್ನ ಆಗ್ಬೇಕಂತ ಮಾಡೇನ್ರಿ ಸ್ವಾಮ್ಯಾರ.
ಕಾಣಸ್ರಿ.
ಎಲೇ ಮೂರ್ಖ, ಬಾಯಲ್ಲಿ ಬಾಯಲ್ಲಿ ನಿನ್ನೆ ತಿಳಿಸಿದ್ದಾನೆ. ಇನ್ನೊಂದು ವರ್ಷದಾಗ ಸಾಯ್ತಾಳಾಕಿ.
ಯಾಕ
ಆಕಿನ ಮದುವೆ ಆಗಿ ನೀ ರಾಂಡ್ ಮುಂಡಿ ಪಟ್ಟ ಯಾಕೆ ಕಟ್ಟಿಗೆಂತಿ? ಹೌದಲ್ಲ, ಯಾರಾಕಿನ ಮದುವೆ ಆಗಂತಿ?
ಅಲ್ಲ, ಹೆಂಗಸರ್ ರಂಡ್ ಮುಂಡೆ ಆಗೋದಕ್ಕೆ ಗಂಡಸರ್ ರಂಡ್ ಮುಂಡೆ ಹಾಕರ್.
ಒಳ್ಳೆ ಹುಡುಗ ಆಗ ಯಾಕ
ಎಂತ ಯಮರಾಜ ಇದ್ದನ್ರಿ ಅಲ್ರಿ, ಯಾಕ ಆಕಿನ ಯಾಕೆ ಮದುವೆ ಆಗ್ಬಾರ್ದು ನಾವು?
ಮಗನ? ನನಗೆ ಪ್ರಶ್ನೆ ಮಾಡ್ತೀಯ? ನಾನಾರು ಎಲ್ಲ ಪ್ರಾಣಿಗಳ ಜಾತಕವನ್ನು ಬರೆದು ಕೊನೆಗೊಂದು ದಿನ ಮೇಲಕ್ಕೆ ಕರೆಸಿಕೊಳ್ಳುವ ಯಮರಾಜ.
ಗೊತ್ತಾತ್ ಬಿಡಲಿ ಅಪ್ಪ, ಗೊತ್ತಾತ.
They ಹಿಂಗ ಅಟ್ಟ
ಅಲ್ಲಿ ಕಟ್ಟಿದ ಕಣ್ಣಾಗ ಎಮ್ಮೆ ಒದರ್ತಾವ ಅಂತಂದ ಬಂದಾನ ಮಗ ಇಲ್ಲೇವ.
ಅವಕ್ ಮುಂದಕ್ಕೆ ಹಿಂದಕ್ಕೆ ಎಳ್ಳ ತುರಿಕ್ ಬಂದಾನಿ, ಬೇಕಾದ್ರೆ ಬಳಿತೀಯೇನು? ಬ್ಯಾಡ ಮಗನ, ಅತಿ ಹಿಂಗ ಹರಿಯಾಡಿದಿ ಸೀದಾ ನಿನಗೆ ಕೈಲಾಸನ ತೋರಿಸ್ತಾನೆ ನಾನು.
ಯಪ್ಪ ಬ್ಯಾಡ್ರಿ ಯಪ್ಪ, ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡ್ತಾನೆ.
ರೈಟ್ ರೈಟ್. ಏ ಆಟ ಹಚ್ಚ ನಂಗ
ಯಾರಿವನು?
ಲೇ ಲೇ ಪಾಂಡ್ಯ,
ಹೆಂಗತ್ತಲೇ ಪಾಂಡುರಂಗನ ಲೀಲೆ. ಆ
ಲೇ ಲೇ ಪಾಂಡ್ಯ, ಬಾಡಿಗೆ ಅಂತ ಡ್ರೆಸ್ ಕೊಟ್ರ ತಗಂದ್ ಮನಿಗ್ ಹೊಂಟಿ ಅಲ್ಲ ಲೇ ಅಪ್ಪ.
ಏ ನನ್ನ ಮಗ ಒಬ್ಬನ್ ಸಾಲದಾಗೈತಿ. ಬಾಯಪ್ಪ, ಭಾಳ ದಿನಕ್ಕೆ ಬಂದಿ. ಅಲ್ಲಲ್ಲಿ ಮಗ್ಲಾಗ ಹುಡುಗಿ ಅದಾಳ, ಆಕೆ ಮುಂದೆ ನನ್ನ ಮಾನ ಮರ್ಯಾದೆ ತೆಗಿಬೇಡ. ಬಾ ಇಲ್ಲಿ, ತಲೆ ಕೆಡ್ಸನಕ್ ಹೋಗ್ಬೇಡ. ಇನ್ನೊಂದು 5 ರೂಪಾಯಿ ಜಾಸ್ತಿ ಕೊಡ್ತಾನೆ. ಕಡೆ ರಾತ್ರಿ ಇದೆ
ಏ ಅವಲ್ಲ ಆಗೋದಿಲ್ಲ, ಸರಳಾಗಿ ನನ್ ಸಿರಿ ಬಿಚ್ಚ ಕೊಡ್ತೀಯ, ಹಾಕಿ ಗುತ್ತ ಗುದ್ಲೆ.
ಬ್ಯಾಡ್ಲಿ, ಕೊಡ್ತಾನೆ ಕೊಡ್ತಾನೆ ಹೋಗ.
ಏ ಬಿಚ್ಚ ಬಿಚ್ಚ ಸುಮ್ನ ಬಿಚ್ಚ ಬಿಚ್ಚ ಬಿಚ್ಚ.
ಏ
ಅಯ್ಯೋ ಸಿರ್ಯಾಗ ಉಳ್ಳಾಡಕತ್ರಿ ಇವ್ರು.
ಏನ್ ಮಾಡ್ತೀಯ, ಅವು ಕಾಲ್ ಕಾಲಾಗ ಸಿಕ್ಕಂತಾವ ಬಂದ್ ಬಂದು.
ಲೇ ಪಾಂಡ್ಯ, ಈ ಸೀರಿದ ಬಾಡಿಗೆ ಮುಟ್ಟ ತನಕ ನಿಂದ ಗದಿ ನನ್ ಕಡೆಗೆ ಇರ್ಲಿ ಅಂತ.
ಹಾ ಯಪ್ಪ ಏನ್ ಯಾಕಾರ ಮಾಡ, ಅದು ಹೆಲ್ಮೆಟ್ ಯಪ್ಪ.
ನಿಂದು ಬೆಳ್ಳಿ ಕಿರೀಟ, ಬೆಳ್ಳಿ ಕಿರೀಟ ನನ್ ಕಡೆಗೆ ಇರ್ಲಿ ಅದು.
ಪೊಲೀಸರು ಕೋಣದ ಮೇಲೆ ಬರೋ ಹೊತ್ನಿಗೆ ಹಿಡಿತೀರಂತ ಅವನು ಗದಿ ಹುಷಾರ್ರೇ. ಅದಕ್ ನಗ್ತಿಲ್ಲ ಹಂಗ. ಅಲ್ಲ ಮುಚ್ಚು ಬಾಯಿ. ಅಲ್ಲಿ ನೋಡ್ರಿ ಅವನು ಮಾನ ಮರಿದಿ ಹೋಗತಿ ಅಂತ ನಿಂತು ನೋಡ ಜನನ ಭಾಳ ಬಿಟ್ಟೈತಿಪ್ಪ ಅವನು ನೋಡ.
ಅಲ್ಲಲೇ ಏನಿದು ನಿನ್ನ ಅವತಾರ?
ಹಾ
ಅಲ್ಲ ಈ ವಿಷಯ ಯಾಕೆ ಬಂದಿ?
ಏನ್ ನನ್ನ ಅವತಾರ ಹಿಂಗ ನೋಡ್ತೀಯ, ಏನ್ ನಿನ್ ಸರಿ ಕೊಡ್ತೀಯ?
ಏ ಏನ್ ಮುಳ್ಳ ಹಳೆ ಮುಳ್ಳ ಏನದ ಅಂದಿದ್ ನೀನು?
ತಪ್ಪು ತಿಳ್ಕೊಬೇಡಕ್ಕಲ್ಲ.
ಹಾ
ಹೊಳಿಗೆ ಅರ್ಬಿ ಹೋಗ್ಯಾಕ ಹೊಂಟಿರ್ತಿ, ಒಂದೆರಡು ಸೀರೆ ಜಾಸ್ತಿ ಇರ್ತಾವಂತ ಕೇಳಿದೆ.
ಹಾ
ಯಾಕಂದ್ರ ಈ ಬರ್ಮೋಡನ್ನ ನಂದಲ್ಲ, ಮತ್ತ ಅವನ್ ಯಾವಾಗ ನಡಂತ್ರ ಕಸ್ಕೊಂಡ್ ಹೋದ್ರ
ಅಲ್ಲಲ್ಲೇ ಚಡ್ಡಿ ಸತ್ಯಕ್ ನೀ ಬಾಡಿಗೆ ತಂದಿಯ?
ಜೀವನ ಅಲ್ಲಿ ಬಂದ್ ನಿಂತೈತಿ.
ಎಂತಾದಿರ್ಬೇಕಂತೀನಿ ನಾನು. ತಗೋ ತಗೋ ಇದನ್ನ ತೊನ್ಸು ತಗೋ.
ಹ್ಞೂ ಅಂತಂಬ. ಏ ಕಲಿ, ಹೆಂಗತ್ತಲೆ ನನ್ನ ನಾಟಕ?
ಅಯ್ಯಯ್ಯೋ ಮಾವ, ಬರ್ರಿ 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 ಇತ್ತ ಮಾವ ನಿನ್ನ ನಾಟಕ.
ಈ ಖುಷಿಯಾಗ ಮತ್ತೇನಾರ ಕೇಳಲ್ಲ.
ಅಯ್ಯೋ ಮಾವ ಕೇಳ, ಇವನ್ ಜೀವನ ಅಲ್ಲೇ ಹೋಗತ್ತೆ ಅಂತೀನಿ ನಾನು.
ಹಂಗ ಮುಟ್ಬೇಡ, ನನ್ನ ಮೈಯಾಗೆಲ್ಲ ಕರೆಂಟ್ ಹೊಡ್ದಂಗ ಆಕತಿ.
ಇವತ್ತು ಬೆಳ್ತನಕ ನಿನ್ ಕರೆಂಟ್ ಇದ್ರ ನಮಗ್ ಲೈನ್ ಪಾಸ್ ಆಕತ್ತೆ. ಅದಕ್ಕೆ ಬಾಯಿ ಇಲ್ಲಿ ಮಾವ.
ಆ ಹೊಡಸ ಹಂಗದ್ರ ಅತ್ತಾಗ.
ಮತ್ತ ಮತ್ತ ನೀ ಹಂಗ ತಿರುಗ್ಬೇಡ, ಮತ್ ಲಾಟ್ ಅನ್ನತ್ ನಿಂದು
ಏ ಮತ್ ಹಿಂಗ ತಿರುಗಿದ್ರ ಇದ್ದಲ್ಲ ಅಟ್ಟ
ಇತ್ತಗೊಳ್ಳ ಮಾವ.
ತೊಟ್ಟಕ ಅದ ಒಂದ್ ಕೈ ಇರೋದು.
ಯವ್ವ ಛೀ, ಹಣ್ಣು ತೊಳೆದು ತಮ್ಮ ಇಲ್ಲಿ ಈ ಕೈ ತೊಂಬ.
ಹಾ
ಗೊತ್ತಾಗಲ್ಲ ನಿನಗ ಯಾವ್ದು ಕೊಡ್ಬೇಕು ಯಾವ್ದಿಲ್ಲ ಅಂತೇಳಿ. ಮತ್ತ ನನಗ 1000 ರೂಪಾಯಿ ಬೇಕಾಗಿತ್ತು. ಯಾಕಂದ್ರ ನಮ್ಮ ಅಪ್ಪಗೆ ಹಿರೇ ಬಾಣಿ ಎತ್ತಿ ಅಲ್ಲೇ ಒದ್ದಾಡಿ ಸಾಯಕತ್ತನ. ಅದಕ್ಕೆ ಮತ್ತೆ ನಿನ್ನ ಹತ್ರ ಕೇಳಕತ್ತ ಬಂದ್ಯಾ, ಆ ಮೂಳ ಗಂಟು ಬಿದ್ದು ಬಿಡ್ತು ಮಮ್ಮ.
ಯವ್ವ, ನಿಮ್ಮ ಮನ್ಯಾಗ ಏಸ್ ಮಂದಿಗೆರ ಬ್ಯಾನ್ ಬರ್ತಾವಂತಾನೆ. ಆ ಕಂಕಣ ಸುತ್ತಿ ಮೈಲಾರಕ್ಕೆ ಬಂದಾಗ ಹೊಳ್ಳ ಮುಳ್ಳ ರೊಕ್ಕದ ವಿಚಾರಕ್ಕ ಬರ್ತಾರ ಅವ್ರು. ಇರ್ಲಿ, 500 ರೂಪಾಯಿ ಅದಾವ ತಗ,
ಎತ್ತಬೇಡ,
ಬ್ಯಾಡ ಎತ್ತಲಿಲ್ಲ ಅಂದ್ ನಡೆಯಂಗಲ್ಲ ಅವನವನ.
ಈಗಾರ ಒರಿಜಿನಲ್ ನೋಟ್ ಕೊಡ್ತೀನ
ಎಲ್ಲ ಕೋಟ ನಾಡಿನ ಮೇಲೆ ಜೀವನ ಇರೋದ ಒರ್ನಲ್ ನಿಂತೆಲ್ಲ ಕೆಲಸ.
ನೀನ್ ಹೆಣ ಎತ್ಲಿ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಹೌದಲ್ಲಪ್ಪ? ದೇ ಅವ್ರೆಲ್ಲರೂ ಒಪ್ಪಿಗೆ ಅಂತಾರ ನೋಡು ಅವ್ರದೇ.
ಎಟ್ ರೂಪಾಯಿ ಕೊಡ್ತಿ?
ಹೌದಲ್ಲ? ಅದೇ ನಮ್ಮ ಅದೇ ಕೈ ಎತ್ತಿ ನೋಡಲ್ಲಿ.
ತಡಿ, ಎಟ್ ರೂಪಾಯಿ ಕೊಡ್ತಿ?
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
20 ರೂಪಾಯಿ ಭಾಳ, 5 ರೂಪಾಯಿ ಲವ್ ಮಾಡ್ತೀನ.
ಇರ್ಲಿ ತಗ.
ಅಲ್ಲ ಮಾವ, ಮತ್ ಯಾರ ಮಂದಿ ನೋಡಿದ್ರ?
ಅಲ್ಲ ಅಲ್ಲ ನೋಡೋರು ನೋಡ್ತಾರ, ನೋಡೋಕಾಗಿನ ಬಂದ್ ಕುಂತಾರ ಅವ್ರು. ಅವ್ರಿಗೆ ಎದ್ದು ಹೋಗನಕ ನಾನ್ ಯಾರ ನೀನ್ ಯಾರ? ಅವ್ರು ನೋಡೋರ್ ನೋಡ್ತಾರ, ಅವ್ರ ಮುಂದೆ ನಾವು ಮಾಡಂಗ್ ಮಾಡ ಬಿಡೋಣ.
ಎಂತ ಮುತ್ತಿನಂತ ಮಾತು ಹೇಳಿದೆ ಅಣ್ಣಯ್ಯ, ಹೃದಯವಂತ ನೀನು, ಹೃದಯವಂತ ಅಣ್ಣಯ್ಯ.
ಹಚ್ಚ ಅಲ್ಲ
ಅಲ್ಲ
ಅಲ್ಲಪ್ಪ, ನೀವು ಹಿಂಗ್ ಒಂದ ಅರ್ಥಕ್ಕೆ ನನ್ನ ಹೃದಯನ ಹೊಡೆದ್ರೆ ಹೆಂಗಂತ ಇಲ್ಲಿ ಅದಾನೆ ಅಂತ ಹೆಮ್ಮೆ ಅಂತ ಹೇಳಿ
ಕಾಕ ದೊಡ್ಡಪ್ಪ,
ಏನ್ ಮಾಡ್ಬೇಕಂತ ಮಾಡಿ ನಾನು ನೀನು
ಮತ್ ನೀ ಯಾರು ನನಗ?
ಮಾಮ ನೋಡ್ದೆ ಅವ್ರೆಲ್ಲರೂ ಹೆಂಗ್ ಹುರುಪಿ ಎದ್ಬಿಟ್ಟವು. ನಾ ಹೇಳೋದ ಬೇಡ, ಜಾಲಿ ಜಾಲಿ ಎಲ್ಲ ಜಾಲಿ ಅದಲ್ಲ.
ಅಲ್ಲ, ಇವನ್ ನೋಡು ಶೆಡ್ಡಿಗೆ ಹೋಗಿ ಬಂದೇನ? ಅಲ್ಲಿ ನೋಡ ಮಾಮ ಮಾಮ.
ಅದು ಅವ ಮಾಡಕ್ ಕುಂತಲ್ಲ, ಅದು ಪರಮಾತ್ಮ ಮಾಡಿಸ್ತಾನ ಹಂಗ.
ಅಂದ್ರ ಅವನ ಮೈಯಾಗ ಮಿಯ ಕಲಿಪದಾಳೇನು?
ಆ
ಯಾಕ ಸೈಡ್ ನೋಡಕತ್ರ ಮಗ ಜಾನ್ಸಿನ ಕಣ್ಣ ಕಾಣಕತ್ತಾನ ಅವನು.
ಕ್ರೋಮ ಬಾರಿ ಗೊತ್ತೇಳಿ ನಿನಗೆ,
ಕ್ರೋಮ್ ಮಾಮ, ಆ ಆ್ಯಪ್ನಾಗ ನಾನಲ್ಲ ಮಾಮ, ಏನಿದ್ರು ನಮ್ದು ಇನ್ಸ್ಟಾಗ್ರಾಮ್ನ್ಯಾಗ ಇರೋದು ಓನ್ಲಿ.
ಯಾಕ ಡೈರೆಕ್ಟ್ ಅಲ್ಲಿಗೆ ಓದಿಲ್ಲ ಅದಕ್ಕೆ ನಾನು.
ನಿನ್ನಂತರ ತಿಂಡಿಗೆ ಎದ್ದಾರ ನೋಡ್ಕೊಂಡ್ ರಗ್ ಹೊಚ್ಕೊಂಡು ನಮ್ದು ಹಂಗಲ್ಲ ಅದು. ಇದ ಹುರುಪಿನ್ಯಾಗ ಮಮ್ಮರ ಮತ್ ನಿಮ್ದು ಬೆಸ್ತರನ?
ಹಚ್ಚ ಮತ್ತ ಬಿಚ್ಚ ಬಿಡ್ತಾನೆ.
ಯಾಕಂದ್ರ ಮಾಡ್ಬೇಕಾರ ಉದುರ್ತಂದ್ರ
ಉದುರ್ದ ಉದುರ್ತ ದೊಡ್ಡ ಕರಿನ ತಂದಾನೆ, ಹಾಕ್ಯಂಗ್ ಕಟ್ಕೊಂಡ್ಬಿಡ್ತಾನೆ.
ನಮಗ್ ಉದ್ರಿದ್ರ ಒಟ್ಟಾಕ ಇವನೇನ್ಲೆ ನಾ ಪಿಂಡ್ರಿ ಮಗ ಅಂದ್ರೆ ನನಕಿನ್ನ ಪಿಂಡ್ರಿ ಮಗ ಇವ ಅದನಲ್ಲಿ ಹೋತ.
ಮತ್ತ ಹಂಗೆಲ್ಲ ನಡೆಯಂಗಿಲ್ಲ ನಾಟಕದ, ಹೌದಲ್ಲ?
ಮೆಚ್ಚಿದೆ ಕಣಯ್ಯ. ಕುಣ್ಯಾಕ ಬಂದಿನ ಮತ್ತೆ ಅಳ್ಗಾಡ್ಸ್ಲೇನ? ಆದ್ರೂ ಮಾಮ ಭಾಳ ಕಾಮುಕದ ನೀವು.
ಕಾಮಕ್ಕಲ್ಲ ನಡೆಯಂಗಿಲ್ಲ, ಏನ್ ಮಾಡ್ಲಿ, ಆ ಪರಿಸ್ಥಿತಿ ಬಂದ್ ನಿಲ್ಸೈತಿ ಜೀವನ.
ಎಲ್ಲೆಲ್ಲರ ನಿಂದಿರ್ತೈತಿ ನಿಂದಂತೀನಿ ನಾನು. ನಿನ್ನ ಒಂದೊಂದು ಬಸ್ ಸ್ಟಾಪ್ ಇಲ್ಲ ದೋಸ್ತ, 5 ನಿಮಿಷಕ್ಕೊಮ್ಮೆ.
ಒಂದ್ ಬಸ್ ಸ್ಟಾಪ್ ಅಂದ್ರೆ ಮಜಾ ಬರಲ್ಲ ಅದ. 16 ಊರ್ ತಿರುಗಿದ್ರ ಏನನ್ನ ಗೊತ್ತಾಗದ ಅದ.
ಎಲ್ಲಾದ್ರಾಗ ಹೊಕ್ಕೆ ಬಂದನ ಮಗ ಇವ. ಮಾಮ ಹೋಗೋಣ ಬಾ, ಹೋಗೋಣ ಹಂಗ
ಹಾ ಇಷ್ಟೆಲ್ಲ ಹೇಳಿ ಹೋಗೋಣ ಬಾ ಅಂತೀಯಲ್ಲ ಅಂತ ನಾನು.
ಒಗದ ಹೋಗೋಣ ಅಂತ ಹೇಳಾಕತ್ತೀನಿ ನಾನು.
ಹಂಗ ಬಾ ಮತ್ತ.
ಗಾಡು ಸಂಗಂದ್ರ
ಲಡುವೂರಾಗ ಕಚ ಕಚ ಕಡಿಲಿ ತರತನ ಬೆರಳೆಲ್ಲ
ಅಲ್ಲ, ಕಚ್ ಕಚ್ ಯಾಕ ಪಚ್ ಪಚ್ ಬೇಡ,
ಏ ಹೇಳಂಬ್ರಿ ಅಸಹ್ಯ ಮಾಡ್ಬೇಡ ನೀನು, ನೀನ್ ನಿಲ್ಲಿಸೇ ಬಿಟ್ಟಲ್ಲ.
ಕಚ್ ಕಚ್ ಅಂತ ನೀನು. ಏನಿದ್ರು ಏನಿದ್ರು ಓನ್ಲಿ ಟಪ ಟಪ.
ಏ ಯಾರ
ಇಟ್ಟರ ಛಾತಿ ಮಗಲ್ಲ ನಾ ತಿಳಿದಂಗ ಹಗರೆಲ್ಲ ನಿಮ್ಮ ಪಾಡಲ್ಲ ಇವರ ಅಂಜಿಕೆ ನಮಗೆಲ್ಲ ನಿಮ್ಮ ಪಾಡನಲ್ಲ ಇವರ ಅಂಜಿಕೆ ನಮಗೆಲ್ಲ.
ಮಾಸ್ತರ, ಏ ಮಾಸ್ತರ, ತಿಂಡ್ರಿಲೆ ಬಡ್ಕೊಳಕತ್ತಾನ, ಬಡ್ಕೊಲೆ.
ಬೇಡ, 2 ಇಂಚ್ ಹೆಚ್ಚು ಕಮ್ಮಿ ಆದ್ರೆ ಜೀವನ ಹೋಕ್ಕವು, ಸುಮ್ಮನೆ ಬೇಡ.
ಜೀವನನ ಪರ್ರಕಾಗತ್ತ ಒಂದು. ಮತ್ತ ಅಲ್ಲೊಂದ್ ಇಲ್ಲೊಂದ್ ಸ್ಟಾಪ್ ಬಾಳ ಅದ ಒಂದಿಲ್ಲಿ. ಮತ್ತ
ಅವು ಏನಾದ್ರ ಜಾಗ ನೋಡಿ ಹೊಡ್ಕಂತೇವ್ ನಾವು.
ಕಾಂಪಿಟೇಷನ್ ಇರ್ಬೇಕು ಇವತ್ತು ಹೊಡ್ಕೊಳೋದು.
ನಿನ್ ನೋಡ್ಕ್ಯಂತ ಅಲ್ಲ, ನಿನ್ ನೋಡ್ಕ್ಯಂತ ಹೊಡ್ಯಕ್ ಹೋಗಿ ಎಲ್ಲೇ ಹೊಡ್ಕೊಂಬಿಟ್ರು ಮತ್ತೆ ಬರ್ತಾನ.
ಮಾಮ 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 ಮಾಮ.
ಇವ ಯಾರ್ಲೆ ಬೊಟ್ಟ ಸೀನ ಬರ ಹಿಂಗಾನ?
ಹಿಂಗಂದ್ರೆ ಚಂದ ಇರ್ತಾವ.
ಅವನವನು ಹೋದ ಜನ್ಮದಾಗ ಏನ್ ಹಂಪರಾಗಿದ್ದಾನ?
ಹಂಪೇರ್ ವಿಷಯಕ್ಕೆ ಒಲ್ಲೆವ ನಾನು.
ಹ್ಞೂ, ಯಾಕನ?
ಯಾರ್ಯಾರ್ದ ನಾನು ಯಾಕೆ ಜಡ್ಜ್ಮೆಂಟ್ ಮಾಡಕ್ ಹೋಗ್ಲಿ? ನಂದ ನನ್ನಿಂದ ಹರ ಕುಂತತಿ. ಅದೇನಂತಲ್ಲ, ಹರದ 12 ಆದ್ರೂ ಜಾಲಿ ಜಾಲಿ ಎಲ್ಲ ಜಾಲಿ.
ಜಾಲಿ ಜಾಲಿ, ಜಾತ್ರೆ ಮುಗುದಿಲ್ಲ, ಎಲ್ಲ ಖಾಲಿ ಖಾಲಿ.
ಅಷ್ಟೇ ಜೀವನ.
ನಡಿ ಹಂಗಂದ್ರ ಹೋಗೋಣ.
ಹಾ ವಾ.
ಹಿಡ್ಕೋ ಕೈನ.
ಬಾ.
ಎಲ್ಲಾರಿಗೂ ಟಾಟಾ ಮಾಡ್ತೀವಲ್ಲ.
ಟಾಟಾ ಏ ಇನ್ನ ಟಾಟಾ ಭಾಳ ಐತಿ, ಈಗ ಟಾಟಾ ಮಾಡಿದ ಎದ್ದು ಓಡ್ತಾರ ಅವ್ರು.
ಹಂಗಲ್ಲ, ಅದು ಬ್ಯಾರೆ ಐತ, ಅದಕ್ಕ.
ಮತ್ತೆ ಹೇಳ್ಕೊಡು.
ಕೊಡ್ತೀನಿ ನಾನು, ಅಟ ಟಾಟಾ ಹೇಳು.
ಹಾ.
ಟಾಟಾ ಟಾಟಾ ಟಾಟಾ.
ಟಾಟಾ.
ಹಿಡ್ಕೊ ನಮ್ಮ ಅವನ ಬದ್ನಿಕಾಯಿ ಗೂಟ.
ಅವ್ವ ಸೀದಾ ಗೂಟಕ್ಕೆ ಬಾಯಿ ಹಾಕಿದ್ರು. ಹೂವ ನಮ್ಮಂತ ಹುಡುಗಲ್ಲ.
ನಿನಗಲ್ಲದು, ಮುಂದ್ ಕುಂತ ಅಂತಂಬ್ರಿಗದು.
ಹಂಗಂದ್ರೆ ಹುರುಪಿಗೆ ಬರ್ತಾರ ಅವ್ರ.
ಅವ್ರು ಬೆಳ್ತನಕ್ ಹೋಗೋ ಮಾತಲ್ಲಿ ಅವತ್ತ. ಹೋಗೋಣ ಬಾ.
ಬಾ.
ಇನ್ನೊಂದ್ ಹಾಕುನ, ಇನ್ನೊಂದ್ ಹಾಕ್ ಮಸ್ತಾರ ಹಂಗಂದ್ರ ಅವನವನ್.
ಯಾಕ?
ಏನ ತಳತನ ಹೊಳೆಯತವಾಗಲ್ಲ, ಎಲ್ಲ ಹುಡುಗರ ಒಂದ ಹೆಣ್ಣ ಮುಂದ ಪ್ರೇಮ. ಏನ ತಳತನ ಹೊಡಿತವಾಗಲ್ಲ, ಎಲ್ಲ ಹುಡುಗರ ನಿನ್ನ ಮುಂದ ಪ್ರೇಮ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗೇನೆ ಪಾಗಲ. ಏನ ತಳತಳ ಹೊಳಿತವಗಲ್ಲ, ಎಲ್ಲ ಹುಡುಗರ ನಿನ್ನ ಮುಂದ ಪೆಲ. ಏನ ತಳತಳ ಹೊಳಿತವಗಲ್ಲ, ಎಲ್ಲ ಹುಡುಗರ ನಿನ್ನ ಮುಂದ ಪೆಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗನೆ ಪಾಗಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗನೆ ಪಾಗಲ. ಏನ ತಳತಳ ತಳತಳ ಏನ ತಳತಳ ಹೊಳಿತವಗಲ್ಲ, ಎಲ್ಲ ಹುಡುಗರ ನಿನ್ನ ಮುಂದ ಪೆಲ. ಏನ ತಳತಳ ಹೊಳಿತವಗಲ್ಲ, ಎಲ್ಲ ಹುಡುಗರ ನಿನ್ನ ಮುಂದ ಪೆಲ.
ನಡಿ ಮೊದಲ ಅಂತ ಧಕ ಧಕ, ಕಣ್ಣ ಬಿಟ್ಟು ನೋಡತೀನಿ ಪಕ್ಕ ಪಕ್ಕ, ಮಾರಿ ಹೊಳಿತೈತಿ ಚಂದ್ರ ಲಕ ಲಕ, ಒಬ್ಬ ಹಾರಕ್ಕೆ ಹೋಗತಿ ಲಕ ಲಕ. ಹುಡುಗಿ ಹೊತ್ತ ಹಿಡಿಸಿದಿ, ಒಡಿ ಮಾರ ನೀನ ಬಡಿಸಿದಿ, ಹುಡುಗಿ ಹೊತ್ತ ಹಿಡಿಸಿದಿ, ಒಡಿ ಮಾರಿಗೆ ನೀನ ಬಡಿಸಿದಿ, ಗಿಚ್ಚ ಹುಡುಗಿ ಗಿಚ್ಚ, ಪಟ್ಟಣದ ಒಂದ ಚಂದ ತಳ ತಳ, ಏನ ತಳ ತಳ, ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರ ನಿನ್ನ ಮುಂದೆ ಪುಲ, ಎನ್ನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರ ನಿನ್ನ ಮುಂದೆ ಪುಲ. ಲಾ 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 ಲಾ.
ಹಾ ಮಾಮ, ನಿನಗೇನ ಎಮ್ಮೆ ಡೇಗ ಬಂತಾನ?
ಅಷ್ಟ ರಾಣಿ ಜಜ್ಕನ ಕುಂತ ಓ.
ಏಯ್, ಪೊಲೀಸ್ ಮಾವ ಬರ್ರಾಕತ್ತಾನ, ನಡಿ ಹೋಗೋಣ.
ಹ್ಮ್. ಅಲ್ಲ, ಲಾಟಿ ಉದ್ದ ಭಾಳ ಐತಿ ನೋಡ.
ಅವನು PSI ಅದ, ನಾನು ಇಟ್ರಾಗೈತಲ್ಲ. ನಡಿ ಹಂಗಂದ್ರೆ ಹೋಗುಣ.
ಅಲ್ಲ, ಲಾಟಿ ಉದ್ದ ಭಾಳ ಐತಿ.
ಬಾ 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 ಬಾ.